Challakere Nandini ಉಪ ಕಚೇರಿಯಲ್ಲಿ ಹಾಲು ಉತ್ಪನ್ನಗಳ ಮಾರಾಟಗಾರರ ಸಭೆ ಆಯೋಜನೆ ಮಾಡಲಾಗಿತ್ತು. ಸಭೆಯ ಅಧ್ಯಕ್ಷತೆಯನ್ನು ಜಿಲ್ಲಾ ನಿರ್ದೇಶಕರಾದ BC ಸಂಜೀವಮೂರ್ತಿಯವರು ವಹಿಸಿದ್ದರು. ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಸಂಜೀವಮೂರ್ತಿಯವರು, ಡೀಲರ್ದಾರರ ಕುಂದುಕೊರತೆ ಆಲಿಸಿ ತಮ್ಮ ಸಮಸ್ಯೆಗಳನ್ನು ಬಗೆಹರಿಸುವ ನಿಟ್ಟಿನಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡುವುದಾಗಿ ಹೇಳಿದರು. ಹಾಗೂ ನಂದಿನಿ ಉತ್ಪನ್ನಗಳನ್ನು ಹೆಚ್ಚು ಹೆಚ್ಚಾಗಿ ಅಭಿವೃದ್ಧಿಪಡಿಸಲು ಮಾರಾಟಗಾರರಿಗೆ ಮಾರ್ಗದರ್ಶನ ನೀಡಿ ತಮ್ಮ ಸಮಸ್ಯೆಗಳನ್ನು ಬಗೆಹರಿಸುವ ನಿಟ್ಟಿನಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡುವುದಾಗಿ ಹೇಳಿದರು. ನಂದಿನಿ ಉತ್ಪನ್ನಗಳ ಡೀಲರ್ಗಳಿಗೆ ಶಿವಮೊಗ್ಗ, ದಾವಣಗೆರೆ, ಚಿತ್ರದುರ್ಗ ಹಾಲು ಒಕ್ಕೂಟದ ವತಿಯಿಂದ ಕ್ಯಾರಿ ಬ್ಯಾಗ್, ರೈನ್ ಕೋಟ್, ಜರ್ಕಿನ್, ಟೀ ಶರ್ಟ್ಗಳನ್ನು ವಿತರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಮಾರ್ಕೆಟಿಂಗ್ ಆಫೀಸರ್ ಇರ್ಫಾನ್ ಸರ್ ಹಾಗೂ ತನ್ವೀರ್, ಕಚೇರಿ ಸಿಬ್ಬಂದಿಯಾದ ಅಭಿಷೇಕ್, ಡೀಲರ್ಗಳಾದ ಗೋವಿಂದರಾಜ್, ಯನ್ನಪ್ಪ ಬಾಬು, ದಿವಾಕರ್, ದಯಾನಂದ್, ಸುಶೀಲ್, ಆನಂದ್, ಗೀತಾ, ಬೋರಣ್ಣ ಇತರರು ಹಾಜರಿದ್ದರು.
ಮತ್ತು ನಾವು ಈ ಮೂರು ತಾಲೂಕಿನಲ್ಲಿ ವಿಭಾಗ ಕಚೇರಿ ಮೊನ್ನೆ 2 ತಿಂಗಳ ಕೆಳಗಡೆ ಆಯಿತು. ನಾವು ಕಳೆದ ಬಡ್ಜೆಟ್ನಲ್ಲಿ ಈಗಾಗಲೇ ಒಂದು ಕಡೆ ಮಾಡಬೇಕು ಅಂತ ತೀರ್ಮಾನ ಆಗಿರೋದ್ರಿಂದ ಈ ಸರಿ ನಾವು ಅಲ್ಲಿ ಇಲ್ಲಿ ಸಭೆ ಮಾಡೋಕ್ಕಾಗಲಿಲ್ಲ. ಮುಂದಿನ ಸರಿ ಖಂಡಿತವಾಗಿ ಮೂರು ತಾಲೂಕಿಂದು ಏನು ನಿನ್ನೆ ಆಯ್ತಲ್ಲ, ಅದು ಆ ಸಭೆನ ಇಲ್ಲಿ ಚಳ್ಳಕೆರೆ ಉಪವಿಭಾಗ ಕಚೇರಿಯಲ್ಲಿ ಮಾಡ್ತಕ್ಕಂಥ ವ್ಯವಸ್ಥೆ ಈಗಾಗಲೇ MD ಅವರು, ಅಧ್ಯಕ್ಷರು ಎಲ್ಲರೂ ಹೇಳಿ ಕೊಡಿಸಿದ್ವಿ. ಎಲ್ಲ ಇಲ್ಲೇ ಮಾಡ್ತೀವಿ. ಮತ್ತು ಈ ಮೂರು ತಾಲೂಕುಗಳಲ್ಲಿ.